ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. Bigboss kannada season 12 ಆರಂಭಗೊಂಡಿದ್ದು, ಮೊದಲನೆಯ ದಿನವೇ ಶಾಕಿಂಗ್ ಟ್ವಿಸ್ಟ್ ಸಿಕ್ಕಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಬಾರಿ ಥೀಮ್ ಎಕ್ಸ್ಪೆಕ್ಟೆಡ್ the unexpected ಅಂದಮೇಲೆ ಏನಾದರೂ ಟ್ವಿಸ್ಟ್ ಇರಲೇಬೇಕು ಅಲ್ವಾ? ಒಂಟಿ ಜಂಟಿ ಕಾನ್ಸೆಪ್ಟ್ನ ಅಡಿ ರಕ್ಷಿತಾ ಶೆಟ್ಟಿಗೆ ಯಾರೂ ಪೇರ್ ಆಗಲಿಲ್ಲ. ಜಂಟಿ ತಂಡದಲ್ಲಿ ಒಂಟಿಯಾಗಿ ಉಳಿದ ರಕ್ಷಿತಾ ಶೆಟ್ಟಿ ಔಟ್ ಆಗಿಬಿಟ್ಟರು. ಈ ಟ್ವಿಸ್ಟ್ ವೀಕ್ಷಕರಿಗೆ ಇಷ್ಟವಾಗಲಿಲ್ಲ. ಮೊದಲನೇ ದಿನವೇ ಎಲಿಮಿನೇಷನ್ನ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ನಿರೀಕ್ಷೆ ಮಾಡದ ತಿರುವನ್ನೇ Bigboss ಕೊಟ್ಟಿದ್ದಾರೆ. ಸ್ಪಂದನಾ ಸೋಮಣ್ಣ, ಮಾಳು, ರಕ್ಷಿತಾ ಶೆಟ್ಟಿ ಪೈಕಿ ಇಬ್ಬರನ್ನು ಜಂಟಿ ಮಾಡಿ ಉಳಿದ ಒಬ್ಬರಿಗೆ ಮುಖ್ಯದ್ವಾರ ತೋರಿಸಿ ವಿದಾಯ ಹೇಳಿ ಅಂತ Bigboss ಕಡೆಯಿಂದ ಆದೇಶ ಬಂದಿತ್ತು. ಪರಿಣಾಮ ಸ್ಪಂದನಾ ಸೋಮಣ್ಣ, ಮಾಳು ಅವರನ್ನು ಜಂಟಿ ತಂಡದವರು ಪೇರ್ ಮಾಡಿದರು. ರಕ್ಷಿತಾ ಶೆಟ್ಟಿಗೆ ವಿದಾಯ ಹೇಳಿದ್ದಾರೆ. ಅನಿರೀಕ್ಷಿತವಾಗಿ ರಕ್ಷಿತಾ ಶೆಟ್ಟಿ ಅವರು ಔಟಾಗಿದ್ದಾರೆ. ತಮಗೆ ಹೊಸ ಪೇರ್ ಕರೆದುಕೊಂಡು ಹೊಸ ಟ್ವಿಸ್ಟ್ನಿಂದ ರಕ್ಷಿತಾ ಶೆಟ್ಟಿ ವಾಪಸ್ ಆಗ್ಬೋದಾ ಎಂಬ ಕುತೂಹಲವೂ ಇದೆ. ಹಾಗೆ ನೋಡಿದ್ರೆ ವೀಕ್ಷಕರ ವೋಟ್ ಇಲ್ಲದೇನೆ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಹೀಗಾಗಿ ರಕ್ಷಿತಾ ಶೆಟ್ಟಿ ವಾಪಸ್ ಬರುವ ಸಾಧ್ಯತೆ ಇದೆಯಾ ಅಂತ ನೋಡಬೇಕಾಗಿದೆ. Bigboss kannada season 12ರ ಸ್ಪರ್ಧಿಗಳ ಪೈಕಿ ರಕ್ಷಿತಾ ಶೆಟ್ಟಿ ಅವರ ಪ್ರೋಮೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಲೈಕ್ಸ್, ವ್ಯೂಸ್ ಬಂದಿದೆ. ಫೇಸ್ಬುಕ್ನಲ್ಲಿ 3.5 ಮಿಲಿಯನ್ ವ್ಯೂಸ್ ಸಿಕ್ಕಿದೆ. ಇನ್ನು Instagram ನಲ್ಲಿ 6 ಲಕ್ಷಕ್ಕೂ ಅಧಿಕ ಲೈಕ್ಸ್ ಬಂದಿದೆ. ಹಾಗೆ ಗೇಟ್ ಪಾಸ್ ಪ್ರೋಮೋಗೆ ಫೇಸ್ಬುಕ್ನಲ್ಲಿ 1 ಮಿಲಿಯನ್ ವ್ಯೂಸ್ ಬಂದಿದೆ ಮತ್ತು 5 ಲಕ್ಷಕ್ಕೂ ಅಧಿಕ ಲೈಕ್ಸ್ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಹವಾ ಎಬ್ಬಿಸಿರುವ ರಕ್ಷಿತಾ ಶೆಟ್ಟಿಯನ್ನ Bigboss ಬಿಟ್ಕೊಡ್ತಾರಾ ಎಂಬ ಪ್ರಶ್ನೆಯೂ ಮೂಡಿದೆ.